ಯಪ್ಪ, ಅವಾಗೆಲ್ಲ ಲೈವ್ ಆನ್ ಮಾಡಿದ ತಕ್ಷಣ. ಗೇಮರ್ ಬ್ಲೂ ಕೊಟ್ಟಿಲ್ವಾ ನಾನು? ಗೇಮರ್, ಸಾರಿ ಸಾರಿ, ನಾನು ಬ್ಲೂ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಗೇಮರ್, ಗುಡ್ ಆಫ್ಟರ್ನೂನ್. ಊಟ ಆಯಿತಾ? ಒಂದು ಶಾರ್ಟ್ ಬ್ರೇಕ್ ತಗೊಂಡು ಊಟ ಮಾಡಿಕೊಂಡು ಬಂದಿದ್ದೀನಿ. <laughs> ಸಾರಿ ಗೇಮರ್, ಬ್ಲೂ ಕೊಟ್ಟಿಲ್ಲ ನಿಮಗೆ, ಸಾರಿ. ಇವಾಗ ಕೊಡ್ತೀನಿ ಆಯಿತಾ? ನನಗೀಗ ನಾನು ಬ್ಲೂ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಸಾರಿ ಸಾರಿ. <laughs> ಊಟ ಆಯ್ತಾ ಗೇಮರ್? ಹೇಗಿದ್ದೀರಾ? Hi Netra sister, welcome to my live. Together ಲೈವಲ್ಲಿ ಇದ್ರಿ ಸಿಸ್ಟರ್ ನೀವು? ಇಂಡಿಪೆಂಡೆಂಟಾಗಿ ಲೈವ್ ಮಾಡಲ್ವಾ? ಟುಗೆದರ್ ಲೈವ್ ಇವತ್ತು ಸಿಕ್ಕಿತ್ತು ನನಗೆ ನಿಮ್ಮದು. ಲೈವೇ ಸಿಕ್ ಲೈವೇ ಸಿಕ್ಕಿರಲಿಲ್ಲ ನಿಮ್ಮದು. ಊಟ ಆಯ್ತಾ ನೇತ್ರ ಸಿಸ್ಟರ್ದು? ಏನು ಊಟ ಮಾಡ್ಕೊ ಬಂದಿದ್ರಿ? ಟಿಫನ್ ಏನು ಮಾಡಿದ್ದೀರಾ ಇವತ್ತು? ಅಯ್ಯೋ, ನನ್ನ ಕೈಲಿ ಆಗ್ತಿಲ್ಲ. ಏನಾಯಿತು ಗೇಮರ್, ಏನಾಯಿತು? ಯಾಕೆ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದೀರಾ? What happen? ಏನಾಯಿತು ಹೇಳಿ. ನಿಮ್ಮ ಪ್ರಕಾರ ನಂಬಿಕೆ ಎಂದರೆ ಏನು? ಆ್ಯಕ್ಚುಲಿ ನನಗಿಲ್ಲಿ ಪ್ಲಸ್ ಆಪ್ಷನ್ ಹೋಗಿದೆ, ಇಲ್ಲಿ ಮಾಡೋಣ ಅಂದರೆ. ಲೆವೆನ್ಗೆ ಮಾಡ್ತಿದ್ದೆ, ಇವಾಗ ಮಾಡ್ತಾ ಇಲ್ವಾ? ನನಗೆ ಸಿಗ್ತಾ ಇಲ್ಲ ನಿಮ್ಮದು ಟುಗೆದರ್ ಲೈವ್. ಇವತ್ತು ಸಿಕ್ತು, ಹಾಗಾಗಿ ಜಾಯಿನ್ ಆದೆ. ನಿಮ್ಮನ್ನ ನೋಡೇ ಜಾಯಿನ್ ಆಗಿದ್ದೆ ಆ್ಯಕ್ಚುಲಿ. ನಿಮ್ಮ ಪಕ್ಕ ಇದ್ದವ್ರು ಗೊತ್ತಿಲ್ಲ ನನಗೆ, ನಿಮ್ಮನ್ನ ನೋಡಿ ಜಾಯಿನ್ ಆಗಿದ್ದು ನಾನು ಟುಗೆದರ್ ಲೈವ್ಗೆ. ಮಾತಾಡ್ಸೋಣ, ಇವು ಇವತ್ತಾದರೂ ಸಿಕ್ಕಿದ್ರಲ್ಲ ಲೈವಲ್ಲಿ ಅಂತ ಮಾತಾಡ್ಸೋಣ ಅಂತ ನಿಮ್ಮನ್ನ ನೋಡಿ ಜಾಯಿನ್ ಆದೆ ನಾನು. <laughs> ಮತ್ತೆ ಇಲ್ಲೂ ಬಂದ್ರ ನೀವು? ಹ್ಞೂ ಗೇಮರ್, ಇವಾಗ ಬಂದ್ವಿ. ನಮ್ಮ ಟೈಮಲ್ಲಿ ನಾವು ಬರೋದು ಬೇಡವಾ ಹೇಳಿ? ಇಲ್ಲೂ ಬಂದ್ರ ಅಂದರೆ ಎಲ್ಲೋಗ್ಬೇಕು ನಾವು? <laughs> ನಮ್ಮ ಟೈಮಲ್ಲಿ ನಾವು ಬಂದಿದ್ದೀವಪ್ಪ, ಇಲ್ಲೂ ಬಂದ್ರ ಅಂದರೆ ಅವರನ್ನು ಕರೆಯೋಣ ಅಂತ ಅನ್ಕಂಡೆ. ಒಂದೇ ದಿನ ಬೇಡ, ಬೋರ್ ಆಗುತ್ತೆ, ಇನ್ನೊಂದು ದಿನ ಕರ್ಕೊಬರ್ತೀನಿ ಅವರನ್ನ. ಇವತ್ತೇ ಬರ್ತೀನಿ ಅಂದರು. ಏ ಒಂದೇ ದಿನ ಬೇಡ, ಬೋರ್ ಆಗುತ್ತೆ ಅಂತ ನಾನೇ ಸ್ಟಾಪ್ ಮಾಡಿದೆ. ಊಟ ಆಯ್ತಾ ಗೇಮರ್? ಏನು ಊಟ ಮಾಡ್ಕೊಬಂದ್ರಿ? ಹ್ಞೂ, ವಡಾ ಸಾಂಬಾರು. ಓ ಹೌದಾ ನೇತ್ರ ಸಿಸ್ಟರ್, ವಡಾ ಸಾಂಬಾರಾ? ಹೌದಾ ಸಿಸ್, thank. ಹೌದು, ನಾನು ನಿಮ್ಮ ಡಿ ಪಿ ನೋಡೇ ಬಂದಿದ್ದು ಆ್ಯಕ್ಚುಲಿ. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಡಿ ಪಿ ನೋಡಿ ಜಾಯಿನ್ ಆದೆ ನಾನು. ಊಟ ಸಿಸ್? ಊಟ ಆಯಿತು ನೇತ್ರ ಸಿಸ್ಟರ್, ಇವಾಗಷ್ಟೇ ಆಯಿತು ಊಟ. ನಿಮ್ದಾಯ್ತಾ?
ಹಾಯ್, ಬನ್ನಿ ಬನ್ನಿ ಗಿರೀಶ್, ಬನ್ನಿ ಬನ್ನಿ. ಊಟ ಆಯ್ತಾ? ಯೋಚನೆ ಮಾಡ್ತಾ ಇದ್ದೀರಾ? ಏನು ಯೋಚನೆ ಮಾಡ್ತಾ ಇದ್ದೀರಾ? ಯಾವಾಗ ಬಂದ್ವಿ ಇಲ್ಲಿಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬಂದು ಒಂದು ಹಾಫ್ ಆನ್ ಅವರ್ ಆಯಿತು. ಹಾಫ್ ಆನ್ ಅವರ್ ಅಲ್ಲಿ ಬಿಟ್ಟು ಬಂದು ಲಂಚ್ ಬ್ರೇಕ್ ತಗೊಂಡು ಲಂಚ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋ ನಾನು ಹೋಗ್ತೀನಿ ಕಣಕ್ಕ. ಯಾಕೆ ಏನಾಯಿತು? ಯಾಕೆ ಏನಾಯಿತು ಸಂತು ಬ್ರೋ, ಯಾಕೆ ಹೋಗ್ತೀರಾ? ಊಟ ಆಯ್ತಾ ಹೇಳಿ, ಮಾತಾಡಿ ಸ್ವಲ್ಪ. ಲೈಕ್ ಕೊಟ್ಟೆ sister, thank you gamer, thank you so much. ಊಟ ಆಯಿತಾ ಗೇಮರ್? ಏನು ಊಟ ಮಾಡ್ಕೊಬಂದ್ರಿ? ನಿಮ್ಮ ಶೀಲಾ ತಂಗಿ ಬರೋವರೆಗೂ ಇರಿ, ಆಮೇಲೆ ಹೋಗಿವ್ರಂತೆ. ಇಲ್ಲ ಸಿಸ್ ಅಂತಿದ್ದಾರೆ. ಊಟ ಆಗಿಲ್ವಾ ಸಿಸ್ಟರ್? ಏನು ಊಟಕ್ಕೆ ಇವತ್ತು ಏನು ಪ್ರಿಪೇರ್ ಮಾಡಿದ್ದೀರಾ? ಹಾಂ ಹೌದು, ಹೌದಾ, ಅದೇ ಯೋಚನೆ ಮಾಡ್ತಾ ಇದ್ದೀರಾ. ಅಲ್ಲಿ ಮುಗಿಸಿ ಇಲ್ಲಿ ಬಂದ್ವಿ, ನಮ್ಮ ಟೈಮಲ್ಲಿ ನಾವು ಬರಬೇಕಲ್ವಾ, ಹಾಗಾಗಿ ಬಂದ್ಬಿಟ್ಟೆ. ಊಟ ಆಯ್ತಾ ಗಿರೀಶ್? ಲೈಕ್ ಕೊಟ್ಟಿದ್ದೀನಿ, thank you thank you Netra sister. ನನ್ನನ್ನು ಊಟ ಕರೀದಂಗೆ ನೀವು ಊಟ ಮಾಡ್ಕೊಂಬಂದ್ರಾ? ಅಯ್ಯೋ ಊಟಕ್ಕೆ ಕರೆದ್ನಲ್ಲ ಗಿರೀಶ್ ಅವಾಗಲೇ ಅವ್ರ ಲೈವಲ್ಲಿ, ಬನ್ನಿ ಊಟ ಮಾಡೋಣ ಒಟ್ಟಿಗೆ ಅಂತ. ನೀವು ಹೋಗೇ ಬಿಟ್ರಿ ಬೇಗ. ಹೋಗಲಿ ಬಿಡಿ, ಬನ್ನಿ ಊಟ ಮಾಡೋಣ. ನಂದಾಯಿತು, ನಿಮಗೆ ಹಾಕ್ಕೊಡ್ತೀನಿ ಬನ್ನಿ. ಹಾಯ್ ನೇತ್ರ ಮೇಡಮ್, ಊಟ ಆಯ್ತಾ ಅಂತಿದ್ದಾರೆ ನೋಡಿ ಗಿರೀಶ್ ಅವರು. ಇಲ್ಲ ಬ್ರೋ, ನಿಮ್ಮದು ನೇತ್ರ ಸಿಸ್ಟರ್ದು ಊಟ ಆಗಿಲ್ಲ. ಏನು ಊಟಕ್ಕೆ ಇವತ್ತು? ಇಲ್ಲ ಸಿಸ್ಟರ್, ಫೋನಲ್ಲಿ ಚಾರ್ಜ್ ಇಲ್ಲ. ಎಂಥ ಗೇಮರ್ ನೀವು, ನಮ್ಮ ಲೈವಲ್ಲೇ ಚಾರ್ಜ್ ಆಫಾ? ಚಾರ್ಜ್ ಹಾಕ್ಕೊಂಡು ಲೈವ್ ನೋಡ್ಬೇಕು ನೀವು ಇವತ್ತು. ಚಾರ್ಜ್ ಹಾಕ್ಕೊಂಡು ಲೈವ್ ನೋಡಿ. ಊಟಕ್ಕೆ ಹೋಗ್ತಾ ಇದ್ದೀನಿ ನೇತ್ರ ಮೇಡಮ್, ಊಟಕ್ಕೆ ಹೋಗ್ತಾ ಇದ್ದಾರಂತೆ ನೋಡಿ ಅವರು. ಮನೆಗೆ ಹೋಗ್ತಾ ಇದ್ದೀರಾ ಗಿರೀಶ್ ತೋಟದ ಹತ್ರ ಇಂದ? ನಾನು ಒಂದು ಕವನ ಹಾಕಿದ ಮೇಲೆ ಎಕ್ಸಿಟ್ ಆಗಿದ್ದೆ. ಓ ಹೌದಾ, ನಿಮ್ಮ ಕವನ ಓದ್ಬಿಟ್ಟೆ ಎಕ್ಸಿಟ್ ಆಗಿದ್ದು ಗಿರೀಶ್. ನಾನು ಕವನ ಎರಡು ಕವನ ಹಾಕಿದ್ರಿ, ಎರಡನೇ ಕವನ ಓದಿದ ಮೇಲೆ ನಾವು ವಾಪಸ್ ಬಂದಿದ್ದು. Friday fasting. ಓ Netra sister, every Friday fasting ಮಾಡ್ತೀರಾ? ದೇವ್ರ ಮೇಲೆ ತುಂಬ ನಂಬಿಕೆ ಇದೆ, ಭಕ್ತಿ ಇದೆ ಅಂತ ಅನ್ಸುತ್ತೆ. Thank you thank you ಹೇಳ್ತಾ ಇದ್ದಾರೆ ಗಿರೀಶ್ ಅವರು. ಹಾಂ, ಲೈಕ್ ಕೊಡಿ ಯಾರೆಲ್ಲ ಲೈವಲ್ಲಿ ಜಾಯಿನ್ ಆಗಿದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಅಯ್ಯೋ ಏನು ಮಾಡಲಿ ಕಣಕ್ಕ ಇವಾಗ, ನಂಗೆ ಅದೆಲ್ಲ ಗೊತ್ತಿಲ್ಲ ಗೇಮರ್. ಚಾರ್ಜ್ ಹಾಕೊಳ್ಳಿ, ಚಾರ್ಜ್ ಹಾಕೊಳ್ಳಿ, ಬೇಗ ಬೇಗ ಚಾರ್ಜ್ ಮಾಡ್ಕೊಳ್ಳಿ. ಹೌದು ಹೌದಾ, ಅಷ್ಟೊಂದು ದೇವ್ರ ಮೇಲೆ? ಒಳ್ಳೆಯದು ಸಿಸ್ಟರ್, ಕ್ಯಾರಿ ಮಾಡಿ. ನೀವೊಬ್ಬರು ಮಾತ್ರ ಉಪವಾಸನ, ಎಲ್ಲರೂ ಉಪವಾಸ ಮಾಡ್ತಾರಾ ಮನೇಲಿರೋರು? ಅಯ್ಯೋ ಪಿನ್ ಮಾಡು ಕಣಕ್ಕ. ಓಕೆ ಗೇಮರ್, ಪಿನ್ ಮಾಡ್ತೀನಿ. ಹ್ಞೂ ಡನ್. ಅಯ್ಯೋ ಅಷ್ಟೊತ್ತಿಗಾಗಲೇ ಎಕ್ಸಿಟ್ ಆಗಿ, ನಾನು ಓದೋ ಹೊತ್ತಿಗೆ ಎಕ್ಸಿಟ್ ಆಗಿದ್ರೆ ನೀವು, ನಾವು ಓದಿದ್ದು ನೀವು ಕೇಳಿಸ್ಕೊಂಡಿಲ್ಲ ಆಗಿದ್ರೆ. ಎರಡನೇ ಕವನ ಓದಿ ಆಮೇಲೆ ನಾನು ಬಂದಿದ್ದು. ಆ ಎರಡನೇ ಕವನ ಓದಿದಾಗ ನೀವಿರಲಿಲ್ಲ ಆಗಿದ್ರೆ.
Bye bye on and off ಅಂತ ಮೆಸೇಜ್ ಹಾಕಿ, bye bye on and off ಅಂತ ಮೆಸೇಜ್ ಹಾಕಿ ಹೋಗ್ಬಿಟ್ರಾ? ಹೌದಾ? ಇರಲಿ ಬಿಡಿ ಗಿರೀಶ್, ಇರಲಿ ಇರಲಿ. ಏನು ಊಟ ಗಿರೀಶ್ ಇವತ್ತು? ಊಟಕ್ಕೆ ಏನು ಸ್ಪೆಷಲ್ಲು? ನಾನು ಆ್ಯಂಡ್ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು. ನಾನು ನೇತ್ರ ಸಿಸ್ಟರ್ ಇಬ್ಬರು ಫಾಸ್ಟಿಂಗಾ? ಪರವಾಗಿಲ್ಲ, ಹಸ್ಬೆಂಡ್ಗೂ ಜೊತೇಲಿ ಫಾಸ್ಟಿಂಗ್ ಮಾಡಿಸ್ತಾ ಇದ್ದೀರಾ ಅಂತ ಆಯಿತು. ಓಕೆ ಪುಟಾಣಿ, ಆಮೇಲೆ ಸಿಗ್ತೀವಿ, ಊಟ ಮಾಡಿ. ಓಕೆ ಗಿರೀಶ್, ಬನ್ನಿ ಬನ್ನಿ, ಬಂದು ಊಟ ಮಾಡಿ ಬರ್ತೀನಿ ಅಂತ ಹೇಳೋಗಕ್ಕೆ ಬಂದ್ರಾ? ಬನ್ನಿ ಬನ್ನಿ, ಆಯಿತು, ಮತ್ತೆ ಬನ್ನಿ, ಸಿಗ್ತೀವಿ. ಮಕ್ಳಿಗೂ ಮಕ್ಳಿಗೆ ಊಟ ಕೊಡ್ತೀರಾ ನೇತ್ರ ಸಿಸ್ಟರ್? ಅವರು ಫಾಸ್ಟಿಂಗ್ ಮಾಡ್ತಾರಾ ನಿಮ್ಮ ಜೊತೆ? ಪರವಾಗಿಲ್ಲ, ಹಸ್ಬೆಂಡ್ ಹೇಳಿದ ಮಾತು ಕೇಳ್ತಾರೆ ಅಂದರೆ ಗ್ರೇಟ್. ಏನು ಯೋಚನೆ ಮಾಡ್ತಾ ಇದ್ದಾರೆ ನಮ್ಮ ಗೇಮರ್ ಅವರು? ಏನೋ ಯೋಚನೆ ಮಾಡ್ತಾ ಇದ್ದಾರಲ್ಲ, ಏನು? ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ಊಟ ಮಾಡಿದ್ರಾ? ಹ್ಞೂ ಗೇಮರ್, ಊಟ ಆಯಿತು ನಮ್ಮದು. ಊಟ ಮಾಡ್ಕೊಂಡೇ ಸ್ಟಾರ್ಟ್ ಮಾಡೋದು, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಊಟ ಮಾಡಿಕೊಂಡೇ ಸ್ಟಾರ್ಟ್ ಮಾಡ್ತೀವಿ. ಅವರು ಮೊದಲು ಮಾಡ್ತಿದ್ರು, ಅವರಿಂದ ನಾವು ಮಾಡ್ತಿರೋದು. ಮಕ್ಕಳೇ ಫಸ್ಟ್ ಮಾಡ್ತಾಯಿದ್ರ ನೇತ್ರ ಸಿಸ್ಟರ್ ಫಾಸ್ಟಿಂಗು? ಯಪ್ಪಾ, ಮಕ್ಕಳೇ ಸ್ಟಾರ್ಟ್ ಮಾಡಿದ್ರಾ? ಫಸ್ಟ್ ಹಸ್ಬೆಂಡ್ ಮಾಡ್ತಿದ್ರು ಅಂತನಾ, ಮಕ್ಕಳು ಮಾಡ್ತಾಯಿದ್ರು ಅಂತನಾ? ಅವರು ಮೊದಲು ಮಾಡ್ತಾಯಿದ್ರು, ಅವರಿಂದ ನಾವು ಮಾಡ್ತಿರೋದು. ಯಾರು ಗೊತ್ತಿಲ್ಲ, ಈಗ ಮನೆಗೆ ಹೋದ್ಮೇಲೆ ಗೊತ್ತು. ಓ ಓಕೆ ಓಕೆ, ಹೋಗಿ ಹೋಗಿ ಬನ್ನಿ. ಯಾರೂ ಇಲ್ಲ ಸಿಸ್. ಓ ಹೌದಾ, ಹಾಗಿದ್ರೆ ಮಾಡಿ ಮಾಡಿ, ಒಳ್ಳೇದಾಗಲಿ. Like done. Three rupees. ಹಾಂ, ತ್ರೀ ರುಪೀಸ್ ಅಷ್ಟೇ ನಮ್ದಿನ್ನ. ಹ್ಞೂ ಆಗುತ್ತೇನೋ ನೋಡೋಣ ಇರಿ. ಸ್ವಲ್ಪ ಯಾಕೋ ಬಿದೋಗ್ಬಿಟ್ಟಿದೆ, ಎತ್ಬೇಕು ಇವಾಗ ನಮ್ಮ ಲೈವ್ನ. ಅಲ್ಲ ಸಿಸ್ ಹಸ್ಬೆಂಡ್. ಹಾಂ, ಇವಾಗ ಗೊತ್ತಾಯ್ತು, ಇವಾಗ ಗೊತ್ತಾಯ್ತು. ನೈಟ್ ಊಟ ಮಾಡೋದಾ? ನೈಟ್ವರೆಗೂ ಊಟ ಏನು ಮಾಡಲ್ಲ ಆಗಿದ್ರೆ ನೈಟು ಏನಾದರೂ ಪೂಜೆ ಗೀಜೆ ಮಾಡಿ ಆಮೇಲೆ ಊಟ ಮಾಡೋದಾ ನೇತ್ರ ಸಿಸ್ಟರು? ಗುಡ್ ಆಫ್ಟರ್ನೂನ್ ಸತೀಶ್ ಅವ್ರು ಬಂದರು. ಹಾಯ್ ಸತೀಶ್, ಗುಡ್ ಆಫ್ಟರ್ನೂನ್. ಊಟ ಆಯಿತಾ? ಏನು ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದಿದ್ದೀರಾ? ನಿನ್ನೆ ಮೊನ್ನೆ ಎಲ್ಲ ನಮ್ಮ ಲೈವಲ್ಲಿ ಕಾಣ ಸಿಗಲಿಲ್ಲ ನೀವು. ಊಟ ಆಯಿತಾ? ಊಟ ಆಯಿತು ಸತೀಶ್, ನಿಮ್ದಾಯ್ತಾ ಊಟ? ಏನು ಊಟ ಮಾಡ್ಕೊಬಂದ್ರಿ? ಅಯ್ಯೋ, ನಿಮ್ಮ ಸಾಂಗ್ ಕೇಳೋಕ್ಕೆ this is too much gamer, this is too much. ನಿಮ್ಮ ಫೇವ್ರೆಟ್ ಸಾಂಗ್ ಯಾವ್ದು ಹೇಳಿ, ಅದನ್ನೇ ಹೇಳ್ತೀನಿ, ಅವಾಗ ಕೇಳ್ಬೋದು ಆಯಿತಾ? <laughs> ಆಯಿತಾ, ಅವಾಗ ಕೇಳ್ಬೋದು. Like, thank you Satish, thank you so much. ಹೌದು ಸಿಸ್ ಅಂತಿದ್ದಾರೆ. ಆಗಿದ್ರೆ ಫುಲ್ ಫ್ರೀ ನೇತ್ರ ಸಿಸ್ಟರ್, ಯೂಟ್ಯೂಬ್ನ ಬೇಗ ಗ್ರೋ ಮಾಡ್ಬೋದು ಬಿಡಿ. ವರ್ಕ್ ಮಾಡ್ತಾ ಇದ್ದೀರಲ್ವ, ಸ್ವಲ್ಪ ಕಷ್ಟ ಅಷ್ಟೇ. ಟುಗೆದರ್ ಲೈವ್ ಸೂಪರ್ ಇತ್ತು. ಹೌದಾ? Thank you thank you. ಇಲ್ಲೂ ಟುಗೆದರ್ ಲೈವ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಒಂದೇ ದಿನ ಚೆನ್ನಾಗಿರಲ್ಲ ಅಲ್ವಾ ಟುಗೆದರ್ ಲೈವ್, ಅಲ್ಲೂ ಅದೇ ಇಲ್ಲೂ ಅದೇ ಅಂತ ಬೇಜಾರು ಮಾಡ್ಕೋತೀರಲ್ಲ, ಹಾಗಾಗಿ ಇನ್ನೊಂದು ದಿನ ಮಾಡೋಣ ಅಂತ ನಾನೇ ಪೋಸ್ಟ್ಪೋನ್ ಮಾಡಿದೆ.
ಧರ್ಮಸ್ಥಳಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಇವಾಗ. ಏನು ಸ್ಪೆಷಲ್ ಸತೀಶ್, ಧರ್ಮಸ್ಥಳದ ಕಡೆ ಪಯಣ ಬೆಳೆಸಿದ್ದೀರಾ? ಏನು ಹರಕೆನಾ? ನನ್ನ ವಿಡಿಯೋ ನೋಡಿ ಸಿಸ್. ಓಕೆ ನೇತ್ರ ಸಿಸ್ಟರ್, ನೋಡ್ತೀವಿ ನೋಡ್ತೀವಿ. ನಿಮ್ಮದು ಲೈವೇ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ಕಿದೆ. ನಿಮ್ಮ ವೀಡಿಯೋಸ್ ಕೂಡ ನೋಡ್ತೀವಿ. ಒಂದು ಕಮೆಂಟ್ ಹಾಕಿ, ನಾನು ಕಮೆಂಟ್ ಮೂಲಕ ಬಂದು ವೀಡಿಯೋ ನೋಡೋದು ಜಾಸ್ತಿ. ಓಕೆ ಓಕೆನಾ? Hi Kiran bro, good afternoon. ಊಟ ಆಯಿತಾ? ಬನ್ನಿ ಬನ್ನಿ ಬನ್ನಿ, ಇವಾಗಷ್ಟೇ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ಬನ್ನಿ. ಯಾವುದು ಬೇಡ ಕಣಕ್ಕ. ಯಾಕೆ ಗೇಮರ್, ಏನಾಯಿತು? ವೀಕ್ ಡೇಸ್ ಫುಲ್ ಬ್ಯುಸಿ ಇರ್ತೀನಿ. ಓ, ವೀಕೆಂಡ್ ಫ್ರೀ ಅಂತನಾ? ನಾವು ವೀಕೆಂಡಲ್ಲಿ ಬ್ಯುಸಿ ಆಗ್ತೀವಿ, ನೀವು ವೀಕ್ ಡೇಸ್ ಬ್ಯುಸಿ ಇದ್ದರೆ ನಾವು ಲೇಡೀಸ್ ಎಲ್ಲ ವೀಕೆಂಡಲ್ಲಿ ಬ್ಯುಸಿ ಆಗಿಬಿಡ್ತೀವಿ. Fourth like, thank you Kiran brother. ಸುಮ್ಮನೆ ಹೋಗ್ತಿದ್ದೀನಿ, ಹರಕೆ ಏನೂ ಇಲ್ಲ. ಹೌದಾ? ಆಗಾಗ ಹೋಗ್ತಾ ಇರ್ತೀರಾ ಧರ್ಮಸ್ಥಳ? ಆಗಾಗ ಹೋಗ್ತಾ ಇರ್ತೀರಾ? ಒಂದು ನಿಮಿಷ ಇರಿ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ, ಮಾತಲ್ಲಿ ಮೋಸ. ಹಾಂ, ಬಟ್ ಫ್ರೀ ಇರಬೇಕಾದ್ರೆ ಸಪೋರ್ಟ್ ಮಾಡ್ತೀನಿ. ಓ ಹಾಗೆ ಸತೀಶ್ ಅವರೇ, ಓಕೆ ಓಕೆ. ಅಕ್ಕೋ ಅಕ್ಕನಾ? ಕಿರಣ್ ಬ್ರದರ್ ಅಕ್ಕನಾ? ಯಾವಾಗಿಂದ ಹೊಸ ಹೊಸ ಥರ ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ? ಅಯ್ಯೋ, ಪುಟಾಣಿ ಸಿಸ್ಟರೇ ಚೆನ್ನಾಗಿದೆ ಇದಕ್ಕಿಂತ. Okay sis, bye. Netra sister ಬ್ಯುಸಿನಾ? Pin I D connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ನೇತ್ರ ಸಿಸ್ಟರ್, ಅವ್ರು ಕೂಡ ರಿಟರ್ನ್ ಮಾಡ್ತಾರೆ. ಹೌದು ಅಂತಿದ್ದಾರೆ. ಹೌದಾ ಸತೀಶ್ ಅವರೇ, ಒಳ್ಳೇದಾಗಲಿ, ಹೋಗಿ ಬನ್ನಿ. ಆಗಾಗ ಹೋಗ್ತಾ ಇರ್ತೀರಾ ಅಂತ ಆಯಿತು. ಪ್ರಿಯಾ ಅವರು ಬಂದರು. ಪ್ರಿಯಾ ಚಿಡ್ ಆನಂದ್ ಚಿಡ ಚಿಡ್ಲ್ಯಾಂಡ್ ಅಂತನಾ? Hi sis, hi Priya sister, welcome to my live. ಊಟ ಆಯಿತಾ? ಹೊಸ ಚಾನಲ್ಲ ನಿಮ್ಮದು? ಚಾನಲ್ ಇದೆಯಾ ಪ್ರಿಯಾ ಅವ್ರದ್ದು? ನನ್ನ ಚಾನಲಿಗೆ ಸಬ್ಬಾಗಿಲ್ಲ ಅಂದರೆ ಸಬ್ಬಾಗಿ ಪ್ರಿಯಾ ಅವರೇ. ಸಿಸ್ ನನಗೂ ಆದರೆ ಲಿರಿಕ್ಸ್ ಬರ್ತಿದೆ, ನೀವು ಅದೇ ಸಾಂಗ್ ಹೇಳ್ತಿದ್ದೀರಾ, ಏನು ಇದರ ಮಾಯೆ? ಹೌದಾ, ನಿಮಗೂ ಇದೇ ಸಾಂಗ್ ನೆನಪಾಯ್ತಾ? ನೋಡಿ ಏನು ಕೋ ಇನ್ಸಿಡೆನ್ಸ್ ಅಂತ. ಆ್ಯಕ್ಚುಲಿ ಇದು ಯಾರೋ ಸ್ಟೇಟಸ್ಗೆ ಹಾಕಿದ್ರು, ನೋಡ್ತಾ ಇದ್ದೆ, ಅದು ಹಾಗೆ ಬಂತು ಅಷ್ಟೆ. ಚೆನ್ನಾಗಿದೆ ಅಲ್ವಾ? ಏನು ಅರ್ಥ ಇದೆ ನೋಡಿ ಸಾಂಗಲ್ಲಿ.
Bye, take care. Mobile charge ಕಡಿಮೆ ಇದೆ. ಓ ಹೌದಾ ಸತೀಶ್ ಅವರೇ, ಟ್ರಾವೆಲ್ ಮಾಡಬೇಕಾದ್ರೆ ಯಾವಾಗಲೂ ಮೊಬೈಲ್ ಚಾರ್ಜ್ನ ಕಂಪ್ಲೀಟಾಗಿ ಫುಲ್ ಮಾಡ್ಕೊಂಡಿರ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿಕೊಂಡು ಟ್ರಾ ಟ್ರಾವೆಲ್ ಮಾಡಬೇಕು. ಫ್ಯಾಮಿಲಿ ಕಾಲ್ ಮಾಡ್ತಾ ಇರ್ತಾರೆ ಅಲ್ವಾ, ಅವ್ರಿಗೆ ಗಾಬರಿ ಆಗಬಾರ್ದಲ್ಲ, ಹಾಗಾಗಿ. ಹಾಂ ಸೀಸ್, ಓಕೆ ಸೀಸ್ ಅಂತಿದೆ <laughs> ನೇತ್ರ ಸಿಸ್ಟರ್. ನೋಡಿ ಏನು ಕೋಇನ್ಸಿಡೆನ್ಸ್ ನೇತ್ರ ಸಿಸ್ಟರ್, ಸೇಮ್ ಸಾಂಗು ಇಬ್ಬರಿಗೂ ಒಂದೇ ಟೈಮ್ ನೆನಪಿರುತ್ತೆ, ನೆನಪಾಗುತ್ತೆ ಅಂದರೆ. ಆನ್ ಇಟ್ಟಿರ್ತೇನೆ ಸ್ವಲ್ಪ. ಓಕೆ ಕಿರಣ್ ಬ್ರದರ್, ಶಾಪಲ್ಲಿದ್ದೀರಾ, ಬ್ಯುಸಿ ಅನಿಸುತ್ತೆ, ಆನ್ ಇಡಿ ಪರವಾಗಿಲ್ಲ. ಚಾನಲ್ ಇದೆ ಸಿಸ್, ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ರಿಟರ್ನ್ ಮಾಡಿ ಪ್ಲೀಸ್. ಓಕೆ ಪ್ರಿಯಾ ಸಿಸ್ಟರ್, ನಿಮ್ಮದು ಲೈವ್ ಇರುತ್ತಾ ಪ್ರಿಯಾ ಸಿಸ್ಟರ್? ಹೇಳಿ, ನಿಮ್ಮದು ಲೈವ್ ಇದೆಯಾ? ಲೈವ್ ಮಾಡ್ತೀರಾ? ಹೇಳಿ ಹೇಳಿ. ಹಾಂ ಸಿಸ್, ಹಂಡ್ರೆಡ್ ಪರ್ಸೆಂಟ್ ಅಂತಿದ್ದಾರೆ ನೇತ್ರ ಸಿಸ್ಟರ್. ನೋಡಿ ಏನು ಕೋ ಇನ್ಸಿಡೆನ್ಸು, ಎಷ್ಟು ಅರ್ಥ ಇದೆ ಸಾಂಗಲ್ಲಿ, ತುಂಬ ಅರ್ಥ ಇದೆ. Super, thank you Priya sister, thank you. Hi ಅಂತ ಲೋಕೇಶ್ ಬ್ರದರ್ ಬಂದರು. ಲೋಕೇಶ್ ಬ್ರದರ್ ಬನ್ನಿ, ಹೋಗಬೇಡಿ, ನಿಮ್ಮದು ಬ್ಲೂ ರಿಮೂವ್ ಮಾಡಿಬಿಟ್ಟಿದ್ದೀನಿ ನೋಡಿ. ಹಾಂ, like, thank you Lokesh brother. ನಿಮ್ಮದು ಲೈಕ್ ಬಂದಿಲ್ಲ ನೋಡಿ ನನಗೆ, ಇನ್ನೊಂದ್ಸಲ ಲೈಕ್ ಕೊಡಿ ನೀವು. ಊಟ ಆಯಿತಾ ಲೋಕೇಶ್ ಬ್ರದರ್? ಹೇಗಿದ್ದೀರಾ? ಎಷ್ಟು ದಿನ ಆಯಿತು ನಮ್ಮ ಲೈವ್ ಕಡೆ ಬಂದು ನೀವು ಇವತ್ತು ಬರ್ತಾ ಇದ್ದೀರಾ? ಇವತ್ತು ನೆನಪಾದ್ರ ನಿಮ್ಮ ತಂಗಿ? ಲೈವ್ ಮಾಡಲ್ಲ. ಓ ಹೌದಾ ಪ್ರಿಯಾ ಸಿಸ್ಟರ್, ಚಾನೆಲ್ ಇದೆ ಬಟ್ ಲೈವ್ ಮಾಡಲ್ಲ ಅಂತನಾ? ಓಕೆ ಓಕೆ, ಬ್ಲೂ ಕೊಡ್ಬೋದಾ ನಿಮಗೆ? ಚಾನೆಲ್ ಇದೆ ಅಲ್ವಾ? ಲೋಕೇಶ್ ಬ್ರದರ್ ಊಟ ಆಯಿತಾ? ಏನು ಊಟ ಮಾಡ್ಕೊಬಂದ್ರಿ? ಏನು ಸ್ಪೆಷಲ್ ಇವತ್ತು? ಹಾಯ್ ಲೋಕೇಶ್ ಬ್ರೋ ಅಂತಿದ್ದಾರೆ. ಪ್ರಿಯಾ ಸಿಸ್ಟರ್ಗೆ ಆಲ್ರೆಡಿ ಲೋಕೇಶ್ ಬ್ರೋ ಗೊತ್ತಾ? ನನಗೆ ಈ ನಡುವೆ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಬರ್ತಾ ಇಲ್ಲ. ಏನು ಪ್ರಾಬ್ಲಮ್ ಆಗಿದೆ ಲೋಕೇಶ್ ಬ್ರದರ್? ಆರಾಮಿದ್ದೀರಾ ತಾನೇ? ಆರಾಮಿದ್ದೀರಾ ಅಲ್ವಾ? ಸೀರಿಯಸ್ ಅಂತ ಏನಿಲ್ಲ ಅಲ್ಲ, ಆರಾಮಿದ್ದೀರಾ ತಾನೇ? ಅಯ್ಯೋ ಈ ವೆದರೇ ಸರಿ ಇಲ್ಲ, ಶೀತ, ಜ್ವರ, ಕೆಮ್ಮು ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದೆ ನಮ್ಮ ಮಕ್ಕಳಿಗಂತೂ. ನನ್ನ ಪ್ರಕಾರ ನಂಬಿಕೆ ಅಂದರೆ ಹೃದಯ ವಿಶ್ವಾಸ. ಹೌದಾ ನೇತ್ರ ಸಿಸ್ಟರ್? ಹೌದು ಹೌದು. ಒಂದ್ಸಲ ನಂಬಿಕೆ ಅನ್ನೋದನ್ನು ಕಳ್ಕೊಂಡ್ರೆ ಮತ್ತೆ ಪಡ್ಕೊಳ್ಳೋದು ತುಂಬ ಕಷ್ಟ, ಅದು ಹಾಗೇನೆ. ಪ್ರಿಯಾ ಹಾಯ್ ಮಾಡ್ತಾ ಇದ್ದಾರೆ Lokesh brother. Like done sis. ಓ ಅಯ್ಯೋ, ಎಲ್ಲೋಗಿದ್ರಿ ಮಹಾ ಸಿಸ್ಟರ್ ನೀವು? ನಿನ್ನೆ ಸಂಜೆ ಲೈವ್ ಮಾಡಿಲ್ಲ ಅಲ್ವಾ ನೀವು? ನಿನ್ನೆ ಸಂಜೆ ಲೈವ್ ಇರಲಿಲ್ಲ, ಅವತ್ತು ಮಾಡಿದ್ದು ಅದೇ ಲಾಸ್ಟ್ ಅನಿಸುತ್ತೆ. ಬ್ಯುಸಿ ಇದ್ದೀರಾ? ಗುಡ್ ಆಫ್ಟರ್ನೂನ್ ಮಹಾ ಸಿಸ್ಟರ್, ಊಟ ಆಯಿತಾ? Thank you Lokesh brother. Yes ಅಂತಿದ್ದಾರೆ. ಏನು ಪ್ರಾಬ್ಲಮ್ ಲೋಕೇಶ್ ಬ್ರದರ್, ಹೇಗೆ ಕೇಳ್ಬೋದಾ? Support. Thank you Priya sister, thank you so much. ಸೀರಿಯಸ್ಸಿಂದನೇ ಮೇಲಕ್ಕೆ ಇವಾಗ ಪರವಾಗಿಲ್ಲ. ಏನಾಗಿತ್ತು ಬ್ರದರ್? ಹೇಳ್ಕೊಳಕ್ಕೆ ಇಷ್ಟ ಇದ್ದರೆ ಹೇಳ್ಕೊಳ್ಳಿ, ಸ್ವಲ್ಪ ಕೇರಿಂಗಿಂದ ಕೇಳ್ತಾ ಇದ್ದೀವಿ ಅಷ್ಟೇ.
ಹೇಳ್ಕೊಳ್ಳೋಕೆ ಇಷ್ಟ ಇದ್ದರೆ ಹೇಳ್ಕೊಳ್ಳಿ ಆಯಿತಾ. ಸಿಸ್, ನಿಮ್ಮ ಊರು ಯಾವುದು? ನಮ್ದು ಹಾಸನ್ ಪ್ರಿಯಾ ಸಿಸ್ಟರ್, ನಮ್ದು ಹಾಸನ್. ನಿಮ್ಮದು? Thank you, thank you Lokesh brother. ಇಲ್ಲ ಸಿಸ್, ಮಾಡಿಲ್ಲ, ನಿನ್ನೆ ಬರ್ಡೇ ಅಲ್ವಾ, ಬ್ಯುಸಿ ಇದ್ದೆ, ಮಾಡಿಲ್ಲ. ಓ ಹೌದಾ, ನಿನ್ನೆ ನಿಮ್ಮದು ಬರ್ಡೇ ಇತ್ತಾ? Happy birthday, belated wishes Maha sister. Sorry for belated wishes, ಗೊತ್ತಿರಲಿಲ್ಲ ಬರ್ಡೇ ಅಂತ. On okay Netra sister, okay. ಎಲ್ಲರಿಗೂ ಎಲ್ಲರೂ ನನಗೆ ಗಿಫ್ಟ್ ಮಾಡಿ, ಎಲ್ಲರೂ ನನಗೆ ಗಿಫ್ಟ್ ಮಾಡಿ. ಓಕೆ ಲೋಕೇಶ್ ಬ್ರದರ್. ಎಲ್ಲಾದರೂ ನಮ್ಮ ಗೇಮರು ಪಿನ್ ಮಾಡಿಸಿ ಚಾರ್ಜ್ ಇಲ್ಲ ಅಂತ ಹೊಡೋದ್ರಾ? Now off, <laughs> why now off why? ಇಷ್ಟು ತನಕ ಆನ್ ಅಂತ ಹೇಳಿ ಈಗ ಆಫಾ? ಹ್ಞೂ, now of ಅಂತೆ. ಎಲ್ಲರೂ ನನಗೆ ಗಿಫ್ಟ್ ಮಾಡಿ. ಲೋಕೇಶ್ ಅವ್ರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. ನನಗೆ ಬೇಜಾರಂದರೆ ಇಷ್ಟ ಇಲ್ಲ ಅಣ್ಣ ಕರಿ. ಓ, ಬ್ರದರ್ ಅಂದರೆ ಇಷ್ಟ ಇಲ್ಲ ಅಂತನಾ? ಬೇಜಾರ ಬ್ರದರ ಬೇಜಾರ? ಸರಿ ಅಣ್ಣ ಆಯಿತು. ಬ್ರದರ್ ಅಂದರೆ ಇಷ್ಟ ಇಲ್ವಾ? ಓಕೆ ಓಕೆ ಆಯಿತು. ಹ್ಯಾಪಿ ಬರ್ತ್ಡೇ ಪ್ರೇಕ್ಷಾ ಬ್ರೋ. ಆ ಸಿಸ್ಟರು ಪ್ರಿಯಾ ಅವರೇ, ಅವ್ರ ಹೆಸರು ಮಹಾ ಅಂತ, ಮಹಾ ಸಿಸ್ಟರ್ ಅದು. ಲೋಕೇಶ್ ಬ್ರದರ್, ಬ್ರದರ್ ಅಂದರೆ ಬೇಡವಾ, ಬ್ರೋ ಬೇಡವಾ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ ನೋಡಿ ಪ್ರಿಯಾ ಅವ್ರು ಕೂಡ. ಹೇಳಿ ಅಣ್ಣ, ಲವ್ ಫೇಲ್ಯೂರ್ ಆದರೆ ಏನು ಮಾಡ್ಕೊಳ್ತೇವೆ, ಅದನ್ನು ಮಾಡಿಕೊಂಡಿದ್ದೆ. ಅಯ್ಯೋ ಬ್ರದರ್, ಹಾಗೆಲ್ಲನ ಅಟೆಂಪ್ಟ್ ಏನಾದ್ರು ಮಾಡಿದ್ರಾ? ಸೀರಿಯಸ್ಸಾ? ಅಟೆಂಪ್ಟ್ ಏನಾದ್ರು ಮಾಡಿದ್ರಾ? ಕೇಳಬಾರ್ದು ಬಟ್ ಕೇಳ್ತಾ ಇದ್ದೀನಿ, ಅಟೆಂಪ್ಟ್ ಏನಾದರೂ ಮಾಡ್ಕೊಂಡಿದ್ರಾ ಅಂತ. Thank you so much sis. ಓ, ಅದಕ್ಕೆ ನೀವು ಲೈವ್ ಮಾಡಿಲ್ಲ. ನಾನು ನಿನ್ನೆ ಹುಡುಕ್ತೆ ಆ್ಯಕ್ಚುಲಿ, ಸಂಜೆ ಸಿಗಲಿಲ್ಲ ನಿಮ್ಮದು, ಮಾಡಿಲ್ವೇನೋ ಅಂತ ನಾನೇ ಸುಮ್ಮನಾದೆ. ಸಮ್ ಟೈಮ್ ಹಾಗೆ ನಾನು ನಿನ್ನೆ ನೈಟ್ ಮಾಡೋಕ್ಕೆ ಹೋದೆ, ಮಾಡೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ ಅದಕ್ಕೆ. ಹೇಳಿ ಅಣ್ಣ, ಹೇಳಿ ಏನಾಯಿತು? ಪ್ರಿಯಾ ಸಿಸ್ಟರ್, ಚಾನೆಲ್ನ ಪಿನ್ ಮಾಡ್ತೀನಿ, ಹೋಗಬೇಡಿ ಆಯಿತಾ. ಗಿಫ್ಟ್ ಕೊಡೋರು ಕೊಡ್ತಾರೆ, ಕಮೆಂಟ್ ಮಾಡ್ತಾರೆ, ಆ ಕಮೆಂಟ್ ನೋಡಿ ನೀವು ರಿಟರ್ನ್ ಮಾಡಿ ಆಯಿತಾ. Thank you, thank you, thank you, thank you brother, thank you. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ಮಹೇಶ ಮಾತಲ್ಲಿ ಮೋಸ. ಹೇಳ್ಕೊಳ್ಳೋಕೆ ಇಷ್ಟ ಇದ್ದರೆ ಹೇಳ್ಕೊಳ್ಳಿ ಬ್ರದರ್, ಇಲ್ಲ ಅಂದರೆ ಪರವಾಗಿಲ್ಲ, ಓಕೆ. ಪರ್ಸ್ನಲ್ ಎಲ್ಲ ಕೇಳಬಾರ್ದು ಆ್ಯಕ್ಚುಲಿ. ಇಷ್ಟ ಇದ್ದರೆ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿನ ಭಾರ ಕಡಿಮೆ ಆಗುತ್ತೆ. ಇದ್ದೀರಾ ಪ್ರಿಯಾ ಸಿಸ್ಟರ್? ಇದ್ದೀರಾ ಪ್ರಿಯಾ? ಇದ್ದೀರಾ? ಚಾನೆಲ್ ಓಪನ್ ಮಾಡಿ ಎಷ್ಟು ಮಂತ್ ಆಯಿತು ನಿಮ್ಮದು? ನಿಮ್ಮ ಪ್ರಕಾರ ನಂಬಿಕೆ ಅಂದರೆ ಏನು? ಬೇಗ ಬೇಗ ಹೇಳಿ, ನಿಮ್ಮ ಪ್ರಕಾರ ನಂಬಿಕೆ ಅಂದರೆ ಏನು ಅಂತ.
Thank you supporting ಮೆಸೇಜಸ್ಗೆ, thank you. ಮನಚತಿ ಬಣ್ಣಾಯ್ತು. ಯಾರೆಲ್ಲ ಇದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಹೈಡಲ್ಲಿ ಇರಬೇಡಿ ಆಯಿತಾ. ಪ್ರಿಯಾ ಗಿಫ್ಟ್, ಪ್ರಿಯಾ ಇದ್ದೀರಾ? ಪ್ರಿಯಾ ನೋಡಿ, ಡಿ ಸಿ ಲೋಕೇಶ್ ಅವರು ನಿಮಗೆ ಕನೆಕ್ಟ್ ಆಗಿದ್ದಾರಂತೆ, ಅವ್ರಿಗೆ ರಿಟರ್ನ್ ಮಾಡಿ ಆಯಿತಾ. ಕಮೆಂಟ್ ನೋಡಿ ರಿಟರ್ನ್ ಮಾಡಿ. ಇದ್ದೀರಾ ಪ್ರಿಯಾ? ಎಲ್ಲೋದ್ರು ಎಲ್ಲೋದ್ರು ಪ್ರಿಯಾ ಅವರು ಗೊತ್ತಾಗ್ತಾ ಇಲ್ವಲ್ಲ, ಹೋದ್ರನ್ಸುತ್ತೆ. ಪಿನ್ ಮಾಡಿದ್ದೀನಿ, ಹೋದ್ರಲ್ಲ. ಇದ್ರೆ ಒಂದು ಕಮೆಂಟ್ ಹಾಕಿ ಪ್ರಿಯಾ ಅವರೇ, ಇದ್ದೀರಾ? Thank you, thank you brother supporting ಮೆಸೇಜಸ್ಗೆ thank you. ಯಾಕೆ ಕೋಪ, ಏನಾಯಿತು, ಯಾಕೆ ಕೋಪ? ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ, ಮಾತಲ್ಲಿ ಮೋಸ. ಎಲ್ಲ ಮೋಸ ಮಾಡೋರೇ ಜಾಸ್ತಿ, ಮೋಸ ಹೋಗೋರು ಇರೋವರೆಗೂ ಮಾಡೋರು ಜಾಸ್ತಿನೇ ಇರ್ತಾರೆ ಬಿಡಿ. ಕಾಲು ನೋವು ಸ್ವಲ್ಪ. ಹೇಳಿ ಅಣ್ಣ, ಹೇಳಿ, ಏನು ಸಮಸ್ಯೆ ಹೇಳಿ, ಯಾರೂ ಇಲ್ಲ ಮಾತಾಡೋಣ ಹೇಳಿ. ನಿಜ, ಹೌದು ನಿಜ, ಈ ಸಾಂಗಲ್ಲಿ ತುಂಬ ಅರ್ಥ ಇದೆ ನಿಜ. ಎಲ್ಲರೂ ದಿನಕ್ಕೆ ಕ್ಷಣ ಕ್ಷಣಕ್ಕೂ ಬಣ್ಣ ಚೇಂಜ್ ಮಾಡ್ತಾ ಇರ್ತಾರೆ. ಅವರನ್ನು ನಂಬೋದು ಕಷ್ಟ, ಬಿಡೋದು ಕಷ್ಟ, ಹಾಗಾಗ್ಬಿಟ್ಟಿರುತ್ತೆ ಜೀವನ. ನಿಮ್ಮ ಪ್ರಕಾರ ನಂಬಿಕೆ ಅಂದರೆ ಏನು? ನನಗೆ ಸ್ವಂತ ಯಾರೂ ಇಲ್ಲ. ಯಾರೂ ಇಲ್ವಾ? ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನೋ ವೇಷ, ಮಾತಲ್ಲಿ ಮೋಸ. ಬರೀ ಮಾತಲ್ಲೇ ಮೋಸ ಮಾಡ್ತಾರೆ, ಮಾತಲ್ಲೇ ಮನೆ ಕಟ್ತಾರೆ, ಹೀಗಾಗಿರುತ್ತೆ ಜೀವನ. ನಿಮ್ಮ ಪ್ರಕಾರ ನಂಬಿಕೆ ಅಂದ್ರೇನು? ಒಂದು ಸಲ ನಂಬಿಕೆ ಅನ್ನೋದನ್ನು ನಾವು ಪಡ್ಕೊಂಡ್ಮೇಲೆ ಅದನ್ನು ಕಳ್ಕೊಬಾರ್ದು. ಏನೇ ಕಷ್ಟ ಇದ್ದರೂ ಅವ್ರ ನಂಬಿಕೆನ ನಾವು ಉಳಿಸ್ಕೋಬೇಕು. ನಮ್ಮ ಮೇಲೆ ಎಷ್ಟು ನಂಬಿಕೆ ಇರ್ತ ಇಟ್ಟಿರ್ತಾರೆ ಗೊತ್ತಾ, ಆ ನಂಬಿಕೆನ ಯಾವತ್ತೂ ಕಳ್ಕೊಳ್ಳೋಕೆ ಹೋಗಬಾರ್ದು. ನನಗೆ ಸ್ವಂತ ತಂಗಿ ಯಾರೂ ಇಲ್ಲ. ಹೌದಾ, ಮಾತಾಡಿ ನಮ್ಮ ಹತ್ರನೇ, ಪರವಾಗಿಲ್ಲ. ಏನಾಯಿತು? ನಾನು ಓದಿಲ್ಲ, ಪರವಾಗಿಲ್ಲ, ಓದಿರೋರೇ ಓದಿರೋರಿಗೆ ಎಲ್ಲ ಸಿಗಬೇಕು ಅಂತ ಏನಿಲ್ಲ. ದಿನಕ್ಕೂ ಇವರು ಪಿನ್ ಐಡಿರು ಹೋದ್ರ ಅನ್ಸುತ್ತೆ ಪ್ರಿಯಾ ಅವರು. ಸುಮ್ಮನೆ ಯಾಕೆ ಅಲ್ವಾ ಹೋದ್ಮೇಲೆ. ದಿನಕ್ಕೊಂದು ಬಣ್ಣ, ಇತ್ತೀಚೆಗೆ ಲೈವ್ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿದೆ ಬ್ರದರ್ ನನಗಂತೂ. ಬೇಕೋ ಬೇಡವೋ ನಂಗೆ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ತುಂಬ ಬೇಜಾರಾಗ್ಬಿಟ್ಟಿದೆ ಲೈವ್ ಮಾಡಲಿಕ್ಕೆ ನನಗೆ. ಇಪ್ಪತ್ತು ನಿಮಿಷ ಒಂದು ಫಸ್ಟ್ ಟೈಮ್ ನಂದು ಲೈವ್ ಸ್ಟಾರ್ಟ್ ಆದಾಗ ಯಾರೂ ಕನೆಕ್ಟೇ ಆಗಲ್ಲ. ಆಮೇಲೆ ಮತ್ತೆ ಆಫ್ ಮಾಡಿ ಮತ್ತೆ ರೀಕನೆಕ್ಟ್ ಆಗಬೇಕು ನಾನು, ಆಗ ಎಲ್ಲ ಬಂದು ಕನೆಕ್ಟ್ ಆಗ್ತಾರೆ. ಪ್ರತಿಯೊಂದು ಸಲ ಹಾಗೆ ಮಾಡೋಕ್ಕಾಗುತ್ತಾ? ಬೇಜಾರಾಗೋಗುತ್ತೆ. ಲೈವ್ ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಮಾಡಿದರೆ ಎಲ್ಲ ಜಾಯಿನ್ ಆಗ್ತಾರೆ. ಇವಾಗಲೂ ಹಾಗೆ ಹಾಗೆ ಮಾಡಲಾ? ಲೈವ್ ಎಂಡ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಲಾ? ಬ್ರದರ್ ಇದ್ದೀರಾ? ಲೈವ್ ಎಂಡ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ, ಜಾಯಿನ್ ಆಗ್ತೀರಾ? ಚಿರೋ ಅವ್ರು ಬರಬೇಕು. ಎಷ್ಟು ಸುಮಾರು ಜನ ಕನೆಕ್ಟ್ ಆಗ್ತಾಯಿದ್ರು ಅವಾಗ, ಇವಾಗ ಯಾರು ಕನೆಕ್ಟ್ ಆಗ್ತಾಯಿಲ್ಲ. ಎಲ್ಲ ಬ್ಯುಸಿ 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 ಆಗಿಬಿಟ್ಟಿದ್ದಾರೆ. ನಮ್ಮ ಲೈವ್ ಟೈಮಿಂಗ್ಸಲ್ಲಿ ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮನಸ್ಸಾಕ್ಷಿ ಮಣ್ಣಾಯಿತು. ಮಾತಾಡಿ ಬ್ರದರ್, ಸಪೋರ್ಟಿಂಗ್ ಮೆಸೇಜ್ ಆಗ್ತಾ ಇದ್ದೀರಾ, ನಮ್ಮ ಜೊತೆ ಮಾತಾಡಲ್ವಾ ನೀವು? ಮಾತಾಡಲ್ವಾ ಹೇಳಿ, ಮಾತಾಡಿ ಸ್ವಲ್ಪ, ಪರವಾಗಿಲ್ಲ. ಹೇಳಿ, ನಿಮ್ಮ ಪ್ರಕಾರ ನಂಬಿಕೆ ಅಂದ್ರೇನು? ಯಾವ ರೀತಿ ನಂಬಿಕೆ ಹುಟ್ಟುತ್ತೆ ಒಬ್ಬ ಮನುಷ್ಯನಿಗೆ? ಯಾವ ರೀತಿ ಮನುಷ್ಯ ನಂಬಿಕೆ ಕಳ್ಕೊತಾನೆ? ಅದ್ರ ಬಗ್ಗೆ ಮಾತಾಡಿ. ಲೈವ್ ಎಂಡ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ ರೀ, ಯಾವಾಗಲಾದರೂ ಜಾಯಿನ್ ಆಗ್ತಾರೆ ನೋಡೋಣ. ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಕನೆಕ್ಟ್ ಆಗಿ ಆಯಿತಾ? ಇದು ಟೈಮ್ ಸರಿ ಇಲ್ಲ ಅನಿಸುತ್ತೆ.